Hello everyone, welcome back to my channel. ಇವತ್ತು ಒಂದು ಪವರ್ಫುಲ್ ಆಗಿರೋ ಹರ್ಬಲ್ ಹೇರ್ ಆಯಿಲ್ ನಾವು ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅಂತ ನಿಮಗೆ ತೋರಿಸೋಣ ಅಂತ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಮೊದಲಿಗೆ the main ingredient of our recipe coconut ಆಯಿಲ್ನ ತೊಗೊಂಡಿದ್ದೀನಿ. ಜೊತೆಗೆ mehendi leaves, mehendi leaves optional, onion, curry leaves, amla, hibiscus flower, methi seeds. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆ ನೀವು ಆಲೋವೆರಾ ಆ್ಯಂಡ್ ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. Hair fall, hair thinning, dull looking hair ಇಂಥ ಪ್ರಾಬ್ಲಮ್ಸ್ಗಳಿರೋರಿಗೆ ಇದೊಂದು ಮೆರಾಕಲ್ ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲದೆ ಪ್ಯೂರ್ ಹರ್ಬ್ಸ್ಗಳಿಂದ ನಾವು ಕಿಚನಲ್ಲೇ ಮಾಡುವಂಥ ಹೇರ್ ಆಯಿಲ್ ಇದು. ಸೊ ಇಷ್ಟು ಈಸಿಯಾಗಿ ನಾವು ಮಾಡ್ಬೋದು ಅಂದರೆ ಯಾಕೆ ಮಾಡಬಾರ್ದು ಅಲ್ವಾ? ಸೊ ಬನ್ನಿ ಹಾಗಾದರೆ ಹೇಗೆ ಇದನ್ನು ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಆಮ್ಲಾನ ಕಟ್ ಮಾಡ್ಕೊತಾ ಇದ್ದೀನಿ. ಆಮ್ಲ ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬಾ ಇದೆ. ಹೇರ್ ವಿಷಯಕ್ಕೆ ಬರೆ ಇದು ನ್ಯಾಚುರಲ್ ಆಗಿ ಹೇರ್ ಗ್ರೋತ್ನ ಪ್ರಮೋಟ್ ಮಾಡುವಂಥದ್ದು, ಡ್ಯಾಂಡ್ರಫ್ನ ಕಮ್ಮಿ ಮಾಡುವಂಥದ್ದು, ಹೇರ್ ರೂಟ್ಸ್ನ ಸ್ಟ್ರೆಂಥನ್ ಮಾಡಿ ಹೇರ್ ಫಾಲ್ನ ಪ್ರಿವೆಂಟ್ ಮಾಡುವಂಥದ್ದು. ಅಷ್ಟೇ ಅಲ್ಲದೆ ಸ್ಕಿನ್ ಮತ್ತು ಇಮ್ಯುನಿಟಿ ಬೂಸ್ಟರ್ಗಳಾಗಿ ಕೂಡ ಇದು ವರ್ಕ್ ಆಗುತ್ತೆ. ಸೊ ನೀವು ಹೇರ್ ಆಯಿಲ್ ಜೊತೆ ಮಿಕ್ಸ್ ಮಾಡಿ ಯೂಸ್ ಮಾಡೋದ್ರ ಜೊತೆಗೆ ಇಂಟರ್ನಲ್ ಕೂಡ ಜ್ಯೂಸ್ ಅಥವಾ ಫ್ರೆಶ್ ಆಮ್ಲನ ನೀವು ತಗೊಳ್ಳೋದ್ರಿಂದ ತುಂಬಾ ಹೆಲ್ಪ್ಫುಲ್. ಇವಾಗ ಒಂದು ಆನಿಯನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಆನಿಯನ್ ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡಿ ನಿಮ್ಮ ಹೇರ್ ರೂಟ್ಸ್ಗಳನ್ನ ಸ್ಟ್ರೆಂಥನ್ ಮಾಡುವಂಥದ್ದು. ನೆಕ್ಸ್ಟು ನಾನು ಕರಿ ಲೀವ್ಸ್ನ ನೀಟಾಗಿ ವಾಶ್ ಮಾಡಿ ಬಿಡಿಸಿಟ್ಕೊತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತೇ ಇರುತ್ತೆ, it is rich in antioxidants. Hair ಫಾಲಿಕಲ್ಸ್ಗೆ ಒಳ್ಳೆ ನರಿಷ್ಮೆಂಟ್ ಕೊಟ್ಟು ಬ್ರೇಕೇಜ್ನ ತಡೆಯುವಂಥದ್ದು, ಹೇರ್ ಗ್ರೇಯಿಂಗ್ನ ಕಮ್ಮಿ ಮಾಡುವಂಥದ್ದು. ರೆಗ್ಯುಲರ್ ಆಗಿ ನೀವು ಕರಿ ಲೀವ್ಸ್ನ ಯೂಸ್ ಮಾಡಿದ್ರೆ ಗ್ರೇ ಹೇರ್ಸ್ ಕೂಡ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ನಾನು ಹೈಬಿಸ್ಕಸ್ ಫ್ಲವರ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಪೆಟಲ್ಸ್ಗಳನ್ನ ಬಿಡಿಸಿಟ್ಕೊತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತೇ ಇರುತ್ತೆ, ಹೈಬಿಸ್ಕಸ್ ಫ್ಲವರ್ ಒಂದು ನ್ಯಾಚುರಲ್ ಆಗಿರುವಂಥ conditioner. Hair soft and smooth and ಶೈನಿಯಾಗಿ manageable ಆಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ಫುಲ್. ಅಷ್ಟೇ ಅಲ್ಲದೆ ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ. ಸ್ಕ್ಯಾಲ್ಪ್ ಇರಿಟೇಷನ್, ಸ್ಕ್ಯಾಲ್ಪ್ ಇಚ್ಚಿಂಗ್ ಇದನ್ನೆಲ್ಲ ನೀವು ಹೈಬಿಸ್ಕಸ್ ಫ್ಲವರ್ ಯೂಸ್ ಮಾಡೋದ್ರಿಂದ ಕಮ್ಮಿ ಆಗುವಂಥದ್ದು. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನಾವು ಮಿಕ್ಸರಲ್ಲಿ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ ಹಚ್ಚಿ ಒಂದು ಪಾತ್ರೆಗೆ ನಾನು ಕೊಕೊನಟ್ ಆಯಿಲ್ನ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿ ಆಗ್ತಿರೋ ಎಣ್ಣೆಗೆ ನಾನು ಇವಾಗ ಇಂಗ್ರೀಡಿಯೆಂಟ್ಸ್ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ನೀಟಾಗಿ ಸ್ಟಿರ್ ಮಾಡ್ತಾ ನಾವು ಲೋ ಫ್ಲೇಮಲ್ಲಿ ಹೀಟ್ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ನಾವು ಆಮ್ಲ ಪೀಸಸ್ ಮತ್ತು ಮೇಥಿ ಸೀಡ್ಸ್, ಕರಿ ಲೀವ್ಸ್ನ ಡೈರೆಕ್ಟಾಗಿ ಪೇಸ್ಟ್ ಮಾಡದೆ ಕೂಡ ಹಾಕೋಬೋದು. ಬಟ್ ನನಗೆ ಈ ಥರ ಪೇಸ್ಟ್ ಮಾಡಿ ಹಾಕೋದ್ರಿಂದ ಲೇಟರ್ ಇದರ ಸಿಗುವ ರೆಸಿಡ್ಯೂಯಿಂದ ನಾನು ಹೇರ್ ಪ್ಯಾಕ್ ಹಾಕ್ಕೊತೀನಿ. ಸೊ ಅದರಿಂದ ಪೇಸ್ಟ್ ಮಾಡಿನೇ ನಾನು ಯೂಸ್ ಮಾಡುವಂಥದ್ದು.
ನೋಡ್ತಾ ಇದ್ದೀರಾ ಹೇಗೆ ಆಯಿಲ್ ಬಾಯ್ಲ್ ಆಗ್ತಿದೆ ಅಂತ. ಸೊ ಕಂಟಿನ್ಯೂಸ್ ಸ್ಟಿರ್ ಮಾಡ್ತಾನೆ ಇರಬೇಕು. ಆಲ್ಮೋಸ್ಟ್ 20 ಮಿನಿಟ್ಸಿಂದ ನಾನು ಹೀಗೇ ಲೋ ಫ್ಲೇಮಲ್ಲಿ ಬಾಯ್ಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನಂತಂದರೆ, ನೀವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಯಾವುದೇ ಕಾರಣಕ್ಕೂ ಬರ್ನ್ ಆಗದೆ ಇರೋ ಥರ ನೋಡ್ತಾ ನೀವು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾ ಲೋ ಫ್ಲೇಮಲ್ಲೇ ಬಾಯ್ಲ್ ಮಾಡಬೇಕು. ಇವಾಗ ಫ್ಲೇಮ್ನ ಆಫ್ ಮಾಡಿ ನಾನು ಆಯಿಲ್ನ ಕೂಲ್ ಆಗೋದಕ್ಕೆ ಬಿಟ್ಟೆ. ಆಯಿಲ್ ಕಂಪ್ಲೀಟಾಗಿ ಕೂಲ್ ಆದಮೇಲೆ ನಾನು ಇವಾಗ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ನೀವು ಕ್ಲೀನ್ ಕ್ಲಾತ್ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ಎಲ್ಲ ಆಯಿಲ್ನ ಕಂಪ್ಲೀಟಾಗಿ ಫಿಲ್ಟರ್ ಮಾಡಾದಮೇಲೆ ನಾವು ಇದನ್ನು ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಬೇಕು. ಆಯಿಲ್ ಫಿಲ್ಟರ್ ಮಾಡಬೇಕಾದ್ರೆ ಉಳಿದಿರುವಂಥ ರೆಸಿಡ್ಯೂ ಅಲ್ಲಿ ನೀವು ಹೇರ್ ಪ್ಯಾಕ್ ಕೂಡ ಮಾಡ್ಕೋಬೋದು. ಯಾವುದೇ ರೀತಿ ಅದನ್ನು ವೇಸ್ಟ್ ಮಾಡ್ದೇ ನೀವು ಆಯಿಲ್ ಹಚ್ಕೊಂಡು ಹೆಡ್ ಬಾತ್ ಮಾಡೋ ದಿನ ಅದನ್ನು 1 ಅವರ್ ಮುಂಚೆ ಹೇರ್ ಪ್ಯಾಕ್ ಹಾಕ್ಕೊಂಡು ವಾಶ್ ಮಾಡೋದ್ರಿಂದ ಕೂದಲಿಗೆ ಒಳ್ಳೆ ನರಿಷ್ಮೆಂಟ್ ಸಿಗತ್ತೆ. ನೋಡಿದ್ರಲ್ಲ ಮನೆಯಲ್ಲೇ ಹೇಗೆ ನಾವು ಒಂದು ಒಳ್ಳೆ ಹರ್ಬಲ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು ಆ್ಯಂಡ್ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಇಷ್ಟ ಆಗಿದ್ದರೆ like, share, comment and subscribe to my channel. Thank you for watching.